ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಪಹಲ್ಗಾಮ್ ಉಗ್ರ ದಾಳಿಯ ಬಳಿಕ ಭಾರತ ಪಾಕಿಸ್ತಾನದೊಂದಿಗೆ ಎಲ್ಲ ರೀತಿಯ ವ್ಯಾಪಾರ ಸಂಬಂಧವನ್ನು ಕಟ್ ಮಾಡಿದೆ. ಅದೇ ರೀತಿ ಪಾಕಿಸ್ತಾನ ಕೂಡ ಭಾರತದೊಂದಿಗಿನ ಎಲ್ಲ ವ್ಯಾಪಾರ ಒಪ್ಪಂದಗಳನ್ನು ಕ್ಯಾನ್ಸಲ್ ಮಾಡಿದೆ. ಹಾಗಾದರೆ ಇದರಿಂದ ಯಾರಿಗೆ ಹೆಚ್ಚು ಲಾಸ್? ಪಾಕಿಸ್ತಾನ ಕಾಲ ಮೇಲೆ ಚಪ್ಪಡಿ ಕಲ್ಲನ್ನ ಅವರೇ ಹಾಕೊಂಡ್ರ? ಅಫ್ಘಾನಿಸ್ತಾನಕ್ಕೂ ಇದರಿಂದ ಹೇಗೆ ಸಮಸ್ಯೆ ಆಗ್ಬೋದು? ಭಾರತದ ವಸ್ತುಗಳನ್ನ ಪಾಕಿಸ್ತಾನ ಕಳ್ಳ ಮಾರ್ಗದಲ್ಲಿ ಕದೀತಾ ಇದೆಯಾ? ನೇರವಾಗಿ ತಗೊಂಡ್ರೆ ಮರ್ಯಾದೆ ಹೋಗುತ್ತೆ ಅಂತ ಕದ್ದು ಮುಚ್ಚಿ ಭಾರತದ ವಸ್ತುಗಳನ್ನ ಲೇಬಲ್ ಚೇಂಜ್ ಮಾಡಿ ಪಾಕಿಗಳು ಯೂಸ್ ಮಾಡ್ತಾ ಇದ್ದಾರಾ? ಪಾಕಿಸ್ತಾನದಲ್ಲಿ ಅಗತ್ಯ ವಸ್ತುಗಳ ಬೆಲೆ ಎಲ್ಲಿಗೆ ಹೋಗ್ತಾ ಇದೆ? ಭಾರತ ಪಾಕ್ ನಡುವೆ ಎಷ್ಟು ವ್ಯಾಪಾರ ನಡೀತಾ ಇತ್ತು? ಎರಡು ರಾಷ್ಟ್ರಗಳ ವ್ಯಾಪಾರದ ಟ್ರ್ಯಾಕ್ ರೆಕಾರ್ಡ್ ಏನು? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ಮನವಿ. ಬನ್ನಿ ಆರಂಭ ಮಾಡೋಣ. ಇಂಡೋ ಪಾಕ್ ವ್ಯಾಪಾರ ಬಂದ್. ಪಹಲ್ಗಾಮ್ ದಾಳಿಯ ಬಳಿಕ ಭಾರತ ಮತ್ತು ಪಾಕಿಸ್ತಾನ ನಡುವೆ ಟೆನ್ಷನ್ ಜಾಸ್ತಿ ಆಗ್ತಾನೆ ಇದೆ. ಭಾರತ ಪಾಕಿಸ್ತಾನ ನಡುವಿನ ವ್ಯಾಪಾರ ಶಟ್ ಡೌನ್ ಆಗಿದೆ. ಪಾಕಿಸ್ತಾನ ಕೂಡ ಭಾರತ ಜೊತೆಗೆ ವ್ಯಾಪಾರ ಮಾಡಲ್ಲ ಅಂತ ಅನೌನ್ಸ್ ಮಾಡಿದೆ. ಆದರೆ ತಜ್ಞರ ಪ್ರಕಾರ ಇದರಿಂದ ಭಾರತಕ್ಕೆ ದೊಡ್ಡ ಡ್ಯಾಮೇಜ್ ಆಗಲ್ಲ, ಪಾಕಿಸ್ತಾನಕ್ಕೇನೆ ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆ ಆಗುತ್ತೆ. ಯಾಕೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ನಿಮಗೆ ಬಹಳ ಇಂಟ್ರೆಸ್ಟಿಂಗ್ ವಿಚಾರಗಳಿದಾವೆ ಇದರಲ್ಲಿ, ಆಶ್ಚರ್ಯ ಆಗುತ್ತೆ ನಿಮಗೆ. 2024-25ರಲ್ಲಿ ಭಾರತ ಪಾಕಿಸ್ತಾನಕ್ಕೆ 44.7 ಕೋಟಿ ಡಾಲರ್ ಮೌಲ್ಯದ ವಸ್ತುಗಳನ್ನು ರಫ್ತು ಮಾಡಿತ್ತು. ಅದೇ ರೀತಿ ಪಾಕಿಸ್ತಾನದಿಂದ 4.20 ಲಕ್ಷ ಡಾಲರ್ ಮೌಲ್ಯದ ವಸ್ತುಗಳನ್ನು ಮಾತ್ರ ಆಮದು ಮಾಡಿಕೊಂಡಿತ್ತು. ಅದರಲ್ಲೂ ಭಾರತ ಪಾಕಿಸ್ತಾನಕ್ಕೆ ರಫ್ತು ಮಾಡೋ ಒಟ್ಟು ವಸ್ತುಗಳ ಪೈಕಿ 60%ನಷ್ಟು ಆರ್ಗ್ಯಾನಿಕ್ ಕೆಮಿಕಲ್ ಮತ್ತು ಫಾರ್ಮಾಸ್ಯೂಟಿಕಲ್ ವಸ್ತುಗಳೇ ಇವೆ. ಸೊ ನಾವು ಅವ್ರಿಗೆ ರಫ್ತು ಮಾಡೋದು 44 ಕೋಟಿ ಡಾಲರ್, ಅವ್ರು ನಮಗೆ ರಫ್ತು ಮಾಡೋದು ಬರೀ 4.20 ಲಕ್ಷ ಡಾಲರ್ ಮೌಲ್ಯದ ವಸ್ತುಗಳನ್ನು. ಅಂದರೆ ಅವರೇ ಜಾಸ್ತಿ ಪರ್ಚೇಸ್ ಮಾಡ್ತಾ ಇದ್ರು, ಕಮ್ಮಿ ರೇಟಿಗೆ ಸಿಗುತ್ತೆ ಭಾರತ ಕೊಡುತ್ತೆ ಅಂತ. ಭಾರತಕ್ಕೆ ಅವ್ರು ತಗೊಂಡಿಲ್ಲ ಅಂದರೆ ಬೇರೆಲ್ಲಾದರೂ ಮಾರ್ಕೆಟ್ ಸಿಕ್ಕೇ ಸಿಗುತ್ತೆ. ಆದರೆ ನಮ್ಮ ಹತ್ರ ತಗೊಂಡಿಲ್ಲ ಅಂದರೆ ಪಾಕಿಸ್ತಾನ ಎಲ್ಲಿಂದ ಮ್ಯಾನೇಜ್ ಮಾಡುತ್ತೆ ಆ ಸಪ್ಲೈಸ್ನ? ನಮ್ಮಷ್ಟು ಕಮ್ಮಿಗೆ ಅದನ್ನು ಬೇರೆ ಯಾರು ಅವ್ರಿಗೆ ಮ್ಯಾನುಫ್ಯಾಕ್ಚರ್ ಮಾಡಿಕೊಡ್ತಾರೆ? ಹಾಗಾಗಿ ಪಾಕಿಸ್ತಾನದಲ್ಲಿ ಬೆಲೆ ಏರಿಕೆಯ ಆತಂಕ ಮನೆ ಮಾಡಿದೆ. ಅದನ್ನು ತಪ್ಪಿಸ್ಕೊಳ್ಳೋಕೆ ಪಾಕಿಸ್ತಾನ ನಾನಾ ಕಳ್ಳದಾರಿಗಳನ್ನು ಹಿಡಿತಾ ಇದೆ. ಅದರ ಬಗ್ಗೆ ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಅಫ್ಘಾನಿಸ್ತಾನಕ್ಕೂ ವ್ಯಾಪಾರ ಹೊಡೆತ. ಪಾಕಿಸ್ತಾನ ಭಾರತದೊಂದಿಗೆ ತನ್ನ ವ್ಯಾಪಾರ ಮಾತ್ರ ಬಂದ್ ಮಾಡಿಲ್ಲ, ಬದಲಾಗಿ Attari Wagah border ಕ್ಲೋಸ್ ಮಾಡೋ ಮೂಲಕ ಭಾರತ ಮತ್ತು ಅಫ್ಘಾನಿಸ್ತಾನ್ ನಡುವಿನ ವ್ಯಾಪಾರವನ್ನು ಕೂಡ ಬಂದಾಗುವಂತೆ ಮಾಡಿದೆ. 2024-25ರಲ್ಲಿ ಭಾರತ ಅಫ್ಘಾನಿಸ್ತಾನಕ್ಕೆ 26.4 ಕೋಟಿ ಡಾಲರ್ ಮೌಲ್ಯದ ವಸ್ತುಗಳನ್ನು ರಫ್ತು ಮಾಡಿತ್ತು. ಅದೇ ರೀತಿ ಅಫ್ಘಾನಿಸ್ತಾನದಿಂದ 59.1 ಕೋಟಿ ಡಾಲರ್ ಮೌಲ್ಯದ ವಸ್ತುಗಳನ್ನು ಆಮದು ಮಾಡಿಕೊಂಡಿತ್ತು. ಭಾರತ ಅಫ್ಘಾನಿಸ್ತಾನಕ್ಕೆ ಹೆಚ್ಚಾಗಿ ಸಮುದ್ರ ಮಾರ್ಗದ ಮೂಲಕ ರಫ್ತು ಮಾಡುತ್ತೆ. ಅಂದರೆ ಭಾರತದ ವಸ್ತು ಇರಾನ್ಗೆ ಶಿಪ್ಪಲ್ಲಿ ಹೋಗಿ ಅಲ್ಲಿಂದ ಅಫ್ಘಾನಿಸ್ತಾನಕ್ಕೆ ಟ್ರಾನ್ಸ್ಪೋರ್ಟ್ ಆಗುತ್ತೆ. ಆದರೆ ಅಫ್ಘಾನಿಸ್ತಾನದಿಂದ ಬರೋ ವಸ್ತುಗಳು ಪಾಕಿಸ್ತಾನದ ರಸ್ತೆ ಮಾರ್ಗವಾಗಿಯೇ ಭಾರತಕ್ಕೆ ಬರ್ತಾ ಇದ್ವು.
ಆದರೆ ನಾವು ಇದಕ್ಕೂ ಅವಕಾಶ ಕೊಡಲ್ಲ ಈಗ ಅಂತ ಪಾಕಿಸ್ತಾನ ಹೇಳಿದೆ. ಇದರಿಂದ ಈಗ ಅಫ್ಘಾನಿಸ್ತಾನ ಕೂಡ ಸಮುದ್ರ ಮಾರ್ಗದಲ್ಲೇ ಭಾರತಕ್ಕೆ ವಸ್ತುಗಳನ್ನು ರಫ್ತು ಮಾಡಬೇಕಾಗತ್ತೆ. ಇದರಿಂದ ಭಾರತದ ಆಮದುದಾರರಿಗೆ ಅಫ್ಘಾನಿಸ್ತಾನದ ವಸ್ತುಗಳು ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು. ಡ್ರೈ ಫ್ರೂಟ್ಸ್, ಫ್ರೆಶ್ ಫ್ರೂಟ್ಸ್, ಔಷಧೀಯ ಗಿಡಮೂಲಿಕೆಗಳು ಇದೆಲ್ಲ ಅಫ್ಘಾನಿಸ್ತಾನದಿಂದ ಬರುತ್ತೆ. ಅದೇ ರೀತಿ ಭಾರತ ಅಫ್ಘಾನಿಸ್ತಾನಕ್ಕೆ ಔಷಧಿ, ಲಸಿಕೆ, ಬಟ್ಟೆ ಸೇರಿದಂತೆ ಹಲವು ರಫ್ತು ಮಾಡುತ್ತೆ. ಇಲ್ಲಿ ಮುಖ್ಯವಾಗಿ ಡ್ರೈ ಫ್ರೂಟ್ಸ್. ಅಫ್ಘಾನಿಸ್ತಾನದಿಂದ ಭಾರತ ಪಿಸ್ತಾ, ತಾನು ಬಳಸೋ 90%ನಷ್ಟು ಡ್ರೈ ಅಂಜೂರ ಮತ್ತು ಇಂಗು, 50%ನಷ್ಟು ಕೇಸರಿ, ಆಪ್ರಿಕಾಟ್, ಮುನಕ್ಕ ಅನ್ನೋ ಒಣದ್ರಾಕ್ಷಿ ಇದೆಲ್ಲವನ್ನ ಪಾಕಿಸ್ತಾನದ ರೋಡ್ ಮೂಲಕ ಭಾರತ ತರಿಸ್ಕೊಳ್ತಾ ಇತ್ತು ಅಫ್ಘಾನಿಸ್ತಾನದಿಂದ. ಆದ್ರೀಗ Attari Wagah border ಭಾರತವೂ ಕ್ಲೋಸ್ ಮಾಡಿದೆ, ವ್ಯಾಪಾರ ಮಾಡಕ್ಕೆ ನಾವು ಬಿಡಲ್ಲ ಅಂತ ಪಾಕಿಸ್ತಾನ ಕೂಡ ಹೇಳಿದೆ. ಹೀಗಾಗಿ ಪಿಸ್ತಾ ಬೆಲೆ 20% ಜಂಪ್ ಆಗಿದೆ. ಇದೇ ರೀತಿ ಉಳಿದ ವಸ್ತುಗಳ ಬೆಲೆಯೂ ಏರಿಕೆಯಾಗೋ ಸಾಧ್ಯತೆ ಇದೆ ಭಾರತದಲ್ಲಿ ಡ್ರೈ ಫ್ರೂಟ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆದರೆ ಭಾರತಕ್ಕಿಂತ ಪಾಕಿಸ್ತಾನಕ್ಕೆ ಹೊಡೆತ. ಎಸ್ ಸ್ನೇಹಿತರೆ, ಭಾರತ ಪಾಕಿಸ್ತಾನಕ್ಕೆ ಮಾಡೋ ರಫ್ತಿನಲ್ಲಿ 60% ಫಾರ್ಮಾಸ್ಯೂಟಿಕಲ್ ವಸ್ತುಗಳೇ ಇವೆ. ಅದೇ ರೀತಿ ಪಾಕಿಸ್ತಾನ ತನ್ನ ಒಟ್ಟು ಫಾರ್ಮಾಸ್ಯೂಟಿಕಲ್ ಆಮದಿನಲ್ಲಿ 30ರಿಂದ 40%ನಷ್ಟು ಭಾರತದ ಮೇಲೇನೆ ಡಿಪೆಂಡ್ ಆಗಿದೆ. ಆಂಟಿ ಕ್ಯಾನ್ಸರ್ ಥೆರಪಿಯ ವಸ್ತುಗಳು, ಬಯಾಲಜಿಕಲ್ ಪ್ರಾಡಕ್ಟ್ಸ್, ವ್ಯಾಕ್ಸಿನ್, ಸೇರಮ್ಗಳು, anti rabies vaccine, anti snake venom ಔಷಧಿಗಳು ಅಂದರೆ ಹಾವಿನ ವಿಷದ ವಿರುದ್ಧದ ಔಷಧಿಗಳು, ಇದೆಲ್ಲವನ್ನ ಪಾಕಿಸ್ತಾನ ಭಾರತದಿಂದ ಆಮದು ಮಾಡಿಕೊಳ್ಳುತ್ತೆ. ಆದ್ರೀಗ ಟ್ರೇಡ್ ಬ್ಯಾನ್ನಿಂದಾಗಿ ಪಾಕಿಸ್ತಾನದ ಫಾರ್ಮಾ ಕ್ಷೇತ್ರಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ. ಇದೇ ಕಾರಣಕ್ಕೆ ಪಾಕಿಸ್ತಾನದ ಫಾರ್ಮಾ ಕ್ಷೇತ್ರದ ನಿಯೋಗವೊಂದು Drug Regulatory Authority of Pakistan ಮತ್ತು ಮಿನಿಸ್ಟ್ರಿ ಆಫ್ ಕಾಮರ್ಸ್ ಅಧಿಕಾರಿಗಳನ್ನು ಮೀಟ್ ಮಾಡಿದ್ದಾರೆ. ಈಗ ಟ್ರೇಡ್ ಬ್ಯಾನ್ನಿಂದಾಗಿ ಫಾರ್ಮಾ ಕ್ಷೇತ್ರಕ್ಕೆ ವಿನಾಯಿತಿ ಕೊಡಬೇಕು ಅಂತ ರಿಕ್ವೆಸ್ಟ್ ಮಾಡಿಕೊಂಡಿದ್ರು. ಜೊತೆಗೆ ಕೂಡಲೇ ಈ ಬಗ್ಗೆ ಕ್ರಮ ಕೈಗೊಳ್ಳದೆ ಹೋದರೆ ದೊಡ್ಡ ಪ್ರಮಾಣದಲ್ಲಿ ಪಾಕಿಸ್ತಾನದಲ್ಲಿ ಈ ಔಷಧೀಯ ವಸ್ತುಗಳ ಬೆಲೆ ಏರಿಕೆ ಆಗುತ್ತೆ ಅಂತ ಅವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಪಾಕಿಸ್ತಾನ ನಾವು ಚೀನಾ, ರಷ್ಯಾ ಮತ್ತು ಯುರೋಪಿಯನ್ ರಾಷ್ಟ್ರಗಳಿಂದ ತರಿಸ್ಕೊಂಡು ಬ್ಯಾಲೆನ್ಸ್ ಮಾಡ್ತೀವಿ ಬಿಡಿ ಅಂತೇಳಿ ಅವರಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಆದರೆ ಭಾರತದಷ್ಟು ಕಮ್ಮಿ ಕಾಸ್ಟ್ಗೆ ಅವ್ರಿಗೂ ಮಾಡೋಕೆ ಆಗಲ್ಲ ಅನ್ನೋದನ್ನ ಇವರಿಗೆ ಅತಿ ಶೀಘ್ರದಲ್ಲಿ ಇವರು ಪಾಠ ಕಲಿತಾರೆ. ಪಾಕಿಸ್ತಾನಕ್ಕೂ ತಟ್ಟಲಿದೆ ಬೆಲೆ ಏರಿಕೆ ಬಿಸಿ. ಸ್ನೇಹಿತರೆ, ಪಾಕಿಸ್ತಾನದಲ್ಲಿ ಹಣದುಬ್ಬರ 2024ರಲ್ಲಿ 23.41% ನಷ್ಟಿತ್ತು. ಆದ್ರೆ ಈಗ ಪಾಕಿಸ್ತಾನದಲ್ಲಿ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಭಾರತದ ಟ್ರೇಡ್ ಬ್ಯಾನ್ನಿಂದ ಮತ್ತಷ್ಟು ಬೆಲೆ ಏರಿಕೆ ಆಗೋದು ಗ್ಯಾರಂಟಿ ಆಗಿದೆ. ಯಾವೆಲ್ಲ ವಸ್ತುಗಳು ಭಾರತದಿಂದ ಹೋಗ್ತಾ ಇತ್ತು ಅದನ್ನು ಯುರೋಪಿಂದ, ರಷ್ಯಾದಿಂದ, ಚೀನಾದಿಂದ ತರಿಸ್ತೀವಿ ಅಂತ ಹೇಳಿದ್ರೆ ಅವುಗಳ ಬೆಲೆ ಏರಿಕೆಯಾಗೋದು ಗ್ಯಾರಂಟಿ ಅವರಿಗೆ. ಆಲ್ರೆಡಿ ಕೊರೋನಾ ಮಹಾಮಾರಿ ಮತ್ತು 2022ರಲ್ಲಿ ಬಂದ ಭೀಕರ ಪ್ರವಾಹ, ಅದರಿಂದ ಬಿದ್ದಿರೋ ಪೆಟ್ಟಿಂದನೇ ಜನ ಇನ್ನೂ ಕೂಡ ಅಲ್ಲಿ ಚೇತರಿಸ್ಕೊಂಡಿಲ್ಲ, ಬಹಳ ಒದ್ದಾಡ್ತಿದ್ದಾರೆ. 1 ಕೆಜಿ ಕೋಳಿಗೆ 798 ಪಾಕಿಸ್ತಾನಿ ರೂಪಿ ಕೊಡಬೇಕು. 1 ಕೆಜಿ ಕೋಳಿಗೆ. 1 ಕೆಜಿ ಅಕ್ಕಿಗೆ 339 ರೂಪಾಯಿ ಕೊಡಬೇಕು. ಮೊಟ್ಟೆ ಡಜನ್ಗೆ 332 ರೂಪಾಯಿ, ಸೇಬು 1 ಕೆಜಿಗೆ 288 ರೂಪಾಯಿ, ಹಾಲು ಲೀಟರ್ಗೆ 224 ರೂಪಾಯಿ, ಬ್ರೆಡ್ ಅರ್ಧ ಕೆಜಿಗೆ 161 ರೂಪಾಯಿ, ಬಾಳೆಹಣ್ಣು ಕೆಜಿಗೆ 176, ಟೊಮ್ಯಾಟೊ ಕೆಜಿಗೆ 150 ರೂಪಾಯಿ, ಆಲೂಗೆಡ್ಡೆ 105 ರೂಪಾಯಿ, ಆರೆಂಜ್ 216 ರೂಪಾಯಿನಷ್ಟಿದೆ. ಇತ್ತೀಚೆಗಷ್ಟೇ ಈ ಹಣಕಾಸು ವರ್ಷಕ್ಕೆ ಸಂಬಂಧಪಟ್ಟಂತೆ ವಿಶ್ವ ಬ್ಯಾಂಕ್ ಪಾಕಿಸ್ತಾನದ ಬಗ್ಗೆ ಶಾಕಿಂಗ್ ವರದಿ ಕೊಟ್ಟಿದೆ.
ಈ ಸಲ ಕ್ಲೈಮೇಟ್ ಕಂಡೀಷನ್ ಪಾಕಿಸ್ತಾನದ ಅಕ್ಕಿ, ಮೆಕ್ಕೆಜೋಳದಂಥ ಪ್ರಮುಖ ಕೃಷಿ ಉತ್ಪನ್ನಗಳ ಮೇಲೆ ನೆಗೆಟಿವ್ ಪರಿಣಾಮ ಬೀರಲಿದೆ. ಇದರಿಂದ ಪಾಕಿಸ್ತಾನದ 1 ಕೋಟಿಯಷ್ಟು ಜನರು ಆಹಾರದ ಕೊರತೆಯನ್ನು ಫೇಸ್ ಮಾಡ್ತಾರೆ ಅಂತ ಹೇಳಿತು. ಬೇರೆ ದೇಶಗಳ ಮೂಲಕ ಪಾಕ್ ಆಮದು. ಸ್ನೇಹಿತರೆ, 2019ರ ನಂತರ ದ್ವಿಪಕ್ಷೀಯ ವ್ಯಾಪಾರ ಸಂಬಂಧ ಬಹುತೇಕ ಬಿದ್ದೋಯ್ತು ಭಾರತ ಮತ್ತು ಪಾಕಿಸ್ತಾನ ನಡುವೆ. ಆದರೂ ಕೂಡ ಹೆಸರಿಗೆ ಮಾತ್ರ ಭಾರತದಿಂದ ಬ್ಯಾನ್ ಮಾಡಿದೀವಿ ಅಂತ ನಾಟಕ ಮಾಡೋ ಪಾಕಿಸ್ತಾನ ಭಾರತದ ವಸ್ತುಗಳನ್ನು ಬೇರೆ ರಾಷ್ಟ್ರಗಳ ಮೂಲಕ ಆಮದು ಮಾಡಿಕೊಳ್ತಾ ಇದೆ ಅಂತ GTRI ಹೇಳಿದೆ. ರಿಪೋರ್ಟ್ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. $10 ಬಿಲಿಯನ್ ಮೌಲ್ಯದ ಭಾರತದ ವಸ್ತುಗಳು ಇಂಡೈರೆಕ್ಟ್ ಆಗಿ ಪಾಕಿಸ್ತಾನಕ್ಕೆ ತಲುಪ್ತಾ ಇದ್ದಾವೆ. ಗ್ಲೋಬಲ್ ಟ್ರೇಡ್ ರಿಸರ್ಚ್ ಇನಿಷಿಯೇಟಿವ್ GTRI ಕೊಟ್ಟಿರೋ ರಿಪೋರ್ಟ್ ಇದು. ಥರ್ಡ್ ಕಂಟ್ರಿ ಟ್ರಾನ್ಸ್ಶಿಪ್ಮೆಂಟ್ ಮೆಥಡ್ನಲ್ಲಿ UAE, Singapore, Sri Lanka ಮೂಲಕ ತಗೊಳ್ತಿದ್ದಾರೆ ನಮ್ಮ ವಸ್ತುಗಳನ್ನು ಮರ್ಯಾದೆ ಬಿಟ್ಟು. ಭಾರತದಿಂದ ಈ ವಸ್ತುಗಳು ಈ ದೇಶಗಳಿಗೆ ಮೊದಲು ಹೋಗುತ್ತೆ. ಅಲ್ಲಿ ವಸ್ತುಗಳನ್ನು ಸ್ಟೋರ್ ಮಾಡಿ ಲೇಬಲ್ ಮತ್ತು ದಾಖಲೆಗಳನ್ನು ಚೇಂಜ್ ಮಾಡ್ತಾರೆ. ಮೇಡ್ ಇನ್ ಇಂಡಿಯಾ ಅಂತ ಇದ್ರೆ made in UAE, made in Sri Lanka, made in Singapore ಈ ರೀತಿ ಎಲ್ಲ ಚೇಂಜ್ ಮಾಡ್ತಾರೆ. ನಂತರ ಅಲ್ಲಿಂದ ಆ ವಸ್ತುಗಳನ್ನು ಪಾಕಿಸ್ತಾನಕ್ಕೆ ತಗೊಂಡು ಹೋಗ್ತಾರೆ. ಉದಾಹರಣೆಗೆ ಭಾರತದ $1 ಲಕ್ಷ ವಸ್ತುಗಳು ದುಬೈಗೆ ಎಕ್ಸ್ಪೋರ್ಟ್ ಆಗ್ತವೆ. ಅಲ್ಲಿ ಮೇಡ್ ಇನ್ UAE ಅಂತ ರೀಲೇಬಲ್ ಮಾಡಿ 1.30 ಲಕ್ಷ ಡಾಲರ್ಗೆ ಪಾಕಿಸ್ತಾನಕ್ಕೆ ರೀ ಎಕ್ಸ್ಪೋರ್ಟ್ ಮಾಡಲಾಗುತ್ತೆ. ಫಾರ್ಮಸ್ಯೂಟಿಕಲ್, ಕೆಮಿಕಲ್, ಟೀ ಪುಡಿ, ಕಾಫಿ ಪುಡಿ, ಹತ್ತಿ, ಡೈ, ಉಪ್ಪು, ಸಕ್ಕರೆ, ಕಬ್ಬಿಣ, ಸ್ಟೀಲ್, ಆಟೋ ಪಾರ್ಟ್ಸ್, ಈರುಳ್ಳಿ, ಟೊಮೆಟೊದಂಥ ವಸ್ತುಗಳು ಕೂಡ ಈ ಪಟ್ಟಿಯಲ್ಲಿವೆ. ಇಷ್ಟು ಮಾಡೋದು ಮಾತ್ರ ಅಲ್ಲ, ಪಾಕಿಸ್ತಾನ ಕಳ್ಳದಾರಿಯಲ್ಲಿ ಭಾರತಕ್ಕೆ ಅವರ ವಸ್ತುಗಳನ್ನು ಇದೇ ಮೆಥಡ್ನಲ್ಲಿ ಮಾರ್ತಾ ಇದ್ದಾರೆ. ಕೆಲವೊಂದಷ್ಟು ವಸ್ತುಗಳನ್ನು, ತುಂಬ ಅಲ್ಲ. ಈ ಹಿಮಾಲಯನ್ ಪಿಂಕ್ ಸಾಲ್ಟ್, ಖರ್ಜೂರ, ಆಪ್ರಿಕಾಟ್, ಬಾದಾಮಿ, ಡ್ರೈ ಫ್ರೂಟ್ಸ್, ಒಂದಷ್ಟು ಈ ರೀತಿ ವಸ್ತುಗಳನ್ನು ಅವರು ಕೂಡ ಭಾರತಕ್ಕೆ ಕಳ್ಳದಾರಿ ಮೂಲಕ ಮಾರೋಕೆ, ಮಾರ್ಕೆಟನ್ನು ಪಡೆಯೋಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನೋದು ಕೂಡ ಈ GTRI ರಿಪೋರ್ಟ್ನಲ್ಲಿದೆ. ಇದು ತೀರಾ ಅಕ್ರಮ ಮೆಥಡ್ ಅಲ್ಲ, ಆದರೂ ಕೂಡ ಗ್ರೇ ಝೋನ್ ಅಲ್ಲಿರೋ ಮೆಥಡ್ ಅಂತ GTRI ಇದ್ರ ಬಗ್ಗೆ ಉಲ್ಲೇಖ ಮಾಡಿದೆ. ಪಾಕಿಸ್ತಾನದಲ್ಲಿ ಭಾರತ ವಿರೋಧಿ ಮೈಂಡ್ ಸೆಟ್ಟೇ ಮಾಡಿಕೊಂಡು ಪಾಲಿಟಿಕ್ಸ್ ನಡೆಯುತ್ತೆ. ಜೊತೆಗೆ ಸೇನೆ ಕೂಡ ಪಾಲಿಟಿಕ್ಸ್ ಮಾಡುತ್ತೆ. ಭಾರತ ವಿರೋಧಿ ಮೈಂಡ್ ಸೆಟ್ಟನ್ನು ಜನರಿಗೆ ಹೇಳಿ ಹೇಳಿ ಹೇಳಿ, ಭಾರತ ನೋಡಿ ದೊಡ್ಡ ದೇಶ, ನಮ್ಮನ್ನು ನುಂಗೇ ಬಿಡುತ್ತೆ, ನೀವು ಹೊಟ್ಟೆಗೆ ಏನಿಲ್ಲ ಅಂದ್ರೂ ಪರವಾಗಿಲ್ಲ, ಸೇನೆ ನಮ್ಮನ್ನು ಚೆನ್ನಾಗಿ ಸಾಕಿ, ಸೇನೆನ ಸಾಕಿ ಅಂತ ಹೇಳಿ ಇದ್ದಿದ್ದೆಲ್ಲ ಸೇನೆನೇ ನುಂಗಿ ನೀರು ಕುಡಿತಾ ಇದೆ. ಅಲ್ಲಿ ಎಲ್ಲವನ್ನ ಸೇನೆ ಕಂಟ್ರೋಲ್ ಮಾಡುತ್ತೆ. ಬಿಸ್ನೆಸ್ಸಿಂದ ಹಿಡಿದು, ವಿಜ್ಞಾನದಿಂದ ಹಿಡಿದು, ಡಿಫೆನ್ಸಿಂದ ಹಿಡಿದು ಪಾಲಿಟಿಕ್ಸ್ ತನಕ, ಎಕಾನಮಿ ಎಲ್ಲವನ್ನ ಅವರೇ ಕಂಟ್ರೋಲ್ ಮಾಡ್ತಾರೆ. ವ್ಯಾಪಾರಕ್ಕೆ ಸಂಬಂಧಪಟ್ಟಂತ ನಿಯೋಗ ಹೋದ್ರು ಅದರಲ್ಲಿ ಸೇನೆಯವರು ಇರ್ತಾರೆ. ಸ್ಪೇಸ್ ಇಸ್ರೋ ತರದಲ್ಲಿ ಸುಪಾರ್ಕೋ ಅಂತಿದೆ, ಅದರಲ್ಲೂ ಕೂಡ ಸೇನೆಯವರೊಬ್ರು ಮೆಂಬರ್ ಇದ್ದಾರೆ. ಸೇನಾ ಮುಖ್ಯಸ್ಥರು ವಿದೇಶಗಳಿಗೆ ಹೋಗಿ, ಚೀನಾ ಹೋಗಿ, ಬೇರೆ ಬೇರೆ ರಾಷ್ಟ್ರಗಳಿಗೆ ಹೋಗಿ ಬನ್ನಿ ಪಾಕಿಸ್ತಾನದಲ್ಲಿ ಇನ್ವೆಸ್ಟ್ ಮಾಡಿ ಅಂತ ಕರೀತಾರೆ. ನಾಚಿಕೆನೂ ಆಗಲ್ಲ ಅವರಿಗೆ, ಯೂನಿಫಾರ್ಮ್ ಹಾಕೊಂಡಿದ್ದೀವಿ ನಾವು ಏನು ಮಾತಾಡಬೇಕು ಅಂತೇಳಿ. ಹಾಗಿರ್ಬೇಕಾದ್ರೆ ಭಾರತ ವಿರೋಧಿ ಮೈಂಡ್ಸೆಟ್ ಹೇಳಿ ಇಷ್ಟೆಲ್ಲ ಮಾಡ್ತಿರೋರು ಮೇಡ್ ಇನ್ ಇಂಡಿಯಾ ಅಂತ ಲೇಬಲ್ ಇರೋ ವಸ್ತುಗಳನ್ನು ಜನಕ್ಕೆ ಮಾರಕ್ಕೆ ಹೋದರೆ ಜನ ಏನು ಮಾಡ್ತಾರೆ ಹೇಳಿ? ಏನ್ರಿ ನಿಮಗೆ ಮಾನ ಮರ್ಯಾದೆ ಇಲ್ವೇನ್ರಿ, ಇಷ್ಟೆಲ್ಲ ಭಾರತಕ್ಕೆ ಬೈದೀರ, ಅಲ್ಲಿಂದನೇ ತರಿಸಿ ನಮಗೆ ಕೊಡ್ತಾ ಇದ್ದೀರಲ್ಲ ಅಂತ ಜನ ಕೇಳ್ತಾರಲ್ವಾ. ಇಂಡಿಯಾದಿಂದ ಎಷ್ಟೊಂದು ಇಂಪೋರ್ಟ್ ಮಾಡ್ಕೊಡ್ತೀರ ನೀವು ಅಂತ.
ಹಾಗಾಗಿ ಕಮ್ಮಿಗೆ ವಸ್ತುನೂ ಬೇಕು, ಆದರೆ ಭಾರತದ ಹೆಸರಿರಬಾರ್ದು. ಅದಕ್ಕೆ ಈ ಅಡ್ಡದಾರಿಯನ್ನು ಹಿಡಿತಾ ಇದ್ದಾರೆ. ಚೂರು ರೇಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಬೇರೆ ರಾಷ್ಟ್ರಗಳಿಂದ ತರಿಸೋದಕ್ಕೆ ಕಂಪೇರ್ ಮಾಡಿದ್ರೆ ಸ್ಟಿಲ್ it is better, ಪರವಾಗಿಲ್ಲ ಅಂತ ಹೇಳಿ ಒಂದಷ್ಟು ಪರ್ಸೆಂಟ್ ರೇಟ್ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಬೇರೆ ರಾಷ್ಟ್ರಗಳ ಮೂಲಕ ರೀರೂಟ್ ಮಾಡ್ತಾ ಇದ್ದಾರೆ ಗೂಡ್ಸನ್ನು, ಭಾರತದ ಗೂಡ್ಸನ್ನು ಪಾಕಿಸ್ತಾನಕ್ಕೆ. ಭಾರತ ಪಾಕಿಸ್ತಾನ ವ್ಯಾಪಾರ ಇತಿಹಾಸ. ಸ್ನೇಹಿತರೆ, 1949ರಲ್ಲಿ ಪಾಕಿಸ್ತಾನ ತನ್ನ ರೂಪಾಯಿಯ ಮೌಲ್ಯವನ್ನ ಅಪಮೌಲ್ಯ ಮಾಡಲ್ಲ ಅಂತ ನಿರ್ಧಾರ ಮಾಡ್ತು. ಹೀಗಾಗಿ ಭಾರತ ಸೇರಿದಂತೆ ಕಾಮನ್ವೆಲ್ತ್ ರಾಷ್ಟ್ರಗಳು ಪಾಕ್ ಮೇಲೆ ಕೆಲ ನಿರ್ಬಂಧಗಳನ್ನು ವಿಧಿಸಿದ್ರು. ವ್ಯಾಪಾರ ಕಮ್ಮಿ ಆಯಿತು. 1965 ಮತ್ತು 71ರ ಯುದ್ಧದ ಬಳಿಕ ಕೂಡ ಭಾರತ ಮತ್ತು ಪಾಕ್ ನಡುವಿನ ವ್ಯಾಪಾರ ದೊಡ್ಡ ಮಟ್ಟದಲ್ಲಿ ಕುಸಿದು ಹೋಯಿತು. 1972ರಲ್ಲಿ ಶಿಮ್ಲಾ ಒಪ್ಪಂದ ಆದಮೇಲೆ 1976ರ ಬಳಿಕ ವ್ಯಾಪಾರ ಮತ್ತಷ್ಟು ಜಾಸ್ತಿ ಆಗೋಕ್ಕೆ ಶುರುವಾಯಿತು. 1991ರಲ್ಲಿ ನವಾಜ್ ಶರೀಫ್ ಸರ್ಕಾರ ಬಂದಾಗ ಎರಡು ರಾಷ್ಟ್ರಗಳ ನಡುವೆ ವ್ಯಾಪಾರ ಮತ್ತಷ್ಟು ಜಾಸ್ತಿ ಆಯಿತು. 1990-91ರಲ್ಲಿ ಭಾರತ ಪಾಕಿಸ್ತಾನದ ವ್ಯಾಪಾರ ಒಟ್ಟು 168 ಕೋಟಿ ರೂಪಾಯಿನಷ್ಟಿತ್ತು. ಅದೇ 1992-93ರ ವೇಳೆಗೆ ಈ ಮೊತ್ತ 522 ಕೋಟಿ ರೂಪಾಯಿಗೆ ರೀಚ್ ಆಯಿತು. 1996ರಲ್ಲಿ ಭಾರತ ಪಾಕಿಸ್ತಾನಕ್ಕೆ MFN ಅಂದರೆ ಮೋಸ್ಟ್ ಫೇವರ್ಡ್ ನೇಷನ್ ಅನ್ನೋ ಸ್ಥಾನ ಕೊಡ್ತು. ಇದರಿಂದ ಮತ್ತಷ್ಟು ವ್ಯಾಪಾರ ಜಾಸ್ತಿ ಆಯಿತು. ಆದರೆ 2016ರ ಉರಿ ದಾಳಿ ಮತ್ತು ಭಾರತದ ಸರ್ಜಿಕಲ್ ಸ್ಟ್ರೈಕ್ ಬಳಿಕ ಮತ್ತೆ ವ್ಯಾಪಾರ ಕಮ್ಮಿ ಆಯಿತು. ಅದಾದ್ಮೇಲೆ ಮತ್ತೆ ಸ್ವಲ್ಪ ಟೈಮ್ ಬಿಟ್ಟು ಚೂರು ಮತ್ತೆ ಓಪನ್ ಅಪ್ ಆದರು, ಮತ್ತೆ ವ್ಯಾಪಾರ ಮಾಡೋಣ ಅಂತ ಬಂದರು. 2017-18ರಲ್ಲಿ ಭಾರತ ಪಾಕ್ ನಡುವಿನ ವ್ಯಾಪಾರ 241 ಕೋಟಿ ಡಾಲರ್ಗೆ ತಲುಪ್ತು. 192 ಕೋಟಿ ಡಾಲರ್ ಮೌಲ್ಯದ ರಫ್ತು ಮಾಡಿದ್ದ ಭಾರತ ಪಾಕಿಸ್ತಾನದಿಂದ 49 ಕೋಟಿ ಡಾಲರ್ ಮೌಲ್ಯದ ವಸ್ತುಗಳನ್ನು ಆಮದು ಕೂಡ ಮಾಡಿಕೊಂಡಿತ್ತು. ಅದಾದ್ಮೇಲೆ ಪುಲ್ವಾಮಾ ದಾಳಿ ಆಯಿತು ಮತ್ತೆ. ಆಗ ನಮ್ಮ ಯೋಧರ ಮೇಲಿನ ದಾಳಿಗೆ ಪ್ರತಿಕಾರವಾಗಿ ನಾವು ಪಾಕ್ ಮೇಲೆ ಏರ್ ಸ್ಟ್ರೈಕ್ ಮಾಡಿದ್ವಿ. ಆಗ ಪಾಕಿಸ್ತಾನವನ್ನ MFN most favoured nation ಲಿಸ್ಟ್ನಿಂದ ಭಾರತ ತೆಗೆದುಹಾಕ್ತು. ಜೊತೆಗೆ ಪಾಕಿಸ್ತಾನದಿಂದ ಬರೋ ವಸ್ತುಗಳ ಮೇಲೆ 200% ತೆರಿಗೆ ಹೇರ್ತು. ಇದಾದ್ಮೇಲೆ 2019ರ ಆಗಸ್ಟ್ನಲ್ಲಿ ಜಮ್ಮು ಕಾಶ್ಮೀರಕ್ಕೆ ಆರ್ಟಿಕಲ್ 370 ಅಡಿ ಕೊಡಲಾಗಿದ್ದ ವಿಶೇಷ ಸ್ಥಾನಮಾನವನ್ನು ಕೂಡ ಭಾರತ ರದ್ದುಗೊಳಿಸಿತು. ಆಗ ಪಾಕಿಸ್ತಾನ ಭಾರತದೊಂದಿಗಿನ ಎಲ್ಲ ರೀತಿಯ ವ್ಯಾಪಾರ ಒಪ್ಪಂದ ರದ್ದುಗೊಳಿಸಿತು. ಇದಾದಮೇಲೆ ಉಭಯ ದೇಶಗಳ ನಡುವೆ ಮಾನವೀಯತೆ ಆಧಾರದ ಮೇಲೆ ಔಷಧಿ ಸೇರಿದಂತೆ ಕೆಲವೊಂದು ಅಗತ್ಯ ವಸ್ತುಗಳ ವ್ಯಾಪಾರ ಮಾತ್ರ ನಡೀತಾ ಬಂದಿದೆ. ಈಗ ಅದನ್ನು ಕೂಡ ಬಂದ್ ಮಾಡಲಾಗಿದೆ.